Hi hello welcome back to Tamanna Nadaf YouTube channel.
ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ, let's go.
ಸಮಸ್ತ ನಾಡ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಆರ್ಥಿಕ ಆರ್ಥಿಕ ಶುಭಾಶಯಗಳು. ಆಲ್ ರೈಟ್, ಈಗ ಟೈಮ್ ಆಗೈತಿ ಸಂಜೆ ಆರೂವರೆ. ಮನ್ಯಾಗಿಂದೆಲ್ಲ ಕೆಲಸ ಮುಗಿತ್ರಿಪ್ಪ ಅಂತ ಹೇಳಿದ್ರೆ ತಳಗ ನಮ್ಮ ಮೂವಾರ ಅಂಗಡಿ ಕಡೆ ಹೋಗಿ ಬರ್ಬೇಕು ನಾವೀಗ. ಆಮ್ಯಾಗ ನಳ ಬಂತಂತ ಹೇಳಿದ್ರೆ ಕೆಲಸ ಭಾಳ ಆಕೈತಿ, ಹೌದಲ್ಲ?
ಹಾಂ ರೀ.
ಇವೆರಡು ಬ್ಯಾರಲ್ ಕ್ಲೀನಾಗಿ ವಾಶ್ ಮಾಡ್ಬೇಕು ರೀ. ವಾಶ್ ಮಾಡಿ ನಾವು ತುಂಬಿಸ್ಬೇಕು. ಆಮ್ಯಾಗ ಒಳಗೊಂದು ಟಾಕಿ ಐತಿ. ಏ ಟಾಕಿಯಲ್ಲಿ ಐತಿ, ಟಾಕಿಯಲ್ಲಿ ಐತನ?
ಇಲ್ಲ. ಹ್ಞೂ.
ಹ್ಞೂ, ಟಾಕಿ ಒಂದು ತುಂಬಿಸ್ಬೇಕು ರೀ, ಕೊಡ ಒಂದು ತುಂಬಿಸ್ಬೇಕು. ಕಿಚನ್ ಕಟ್ಟೆಗೆ ಹಚ್ಚಾಕಂತೇಳಿ ನಾವು ಪೇಪರ್ ಆರ್ಡ್ರ್ ಮಾಡಿದ್ವಿ, ಪೇಪರ್ ಬಂದೈತ್ರಿ ಈಗ ಅದು. ಫಸ್ಟ್ ಏನ್ರಿಪ್ಪ ಅಂತ ಹೇಳಿದ್ರೆ ನಮ್ಮ ಮೂವಾರು ಗಂಟೆ ಕಡೆ ಹೋಗಿ ಬರ್ಬೇಕು ರೀ. ಹೋಗಿ ಬಂದು ಗುಟ್ಲಿಕ್ಕನ ಇದಕ್ಕೆ ಪೇಪರ್ ಅಂಟಿಸ್ಬೇಕು. ಆಮ್ಯಾಗ ನೆಕ್ಸ್ಟ್ ಕೆಲಸ ಮತ್ತೆ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ.
ದೀಪಾವಳಿಗೆ ಎಲ್ಲ ನಮ್ಮ ಓಣಿ ಜಗ್ಗ ಮಗ್ಗರಿ ಪೂರ ಅಲ್ಲಿಂದ ಹಿಡಿದು ಇಲ್ಲಿ ಮಟನ್ ಎಲ್ಲಾರ ಮನೆ ಮುಂದೆ ಲೈಟ್ ಹಾಕ್ಯಾರ ನೋಡ್ರಿ. ನೋಡ್ರಿ ಕಬ್ಬು ಬಾಳೆ ಇಲ್ಲೆಲ್ಲ ಹೆಂಗೆ ಹಚ್ಚಾರ್ರಿ. ಅಮ್ಮ ಅಂಗಡಿ ಹಚ್ಚಿರಂಗಿಲ್ಲ ರೀ ಅವ್ರು, ದೀಪಾವಳಿ ಆಗೋ ಮಟನ್ ಹಚ್ಚಂಗಿಲ್ಲ ರೀ. ಅಲ್ಲಿ ಅಮ್ಮ ಅಂಗಡಿ ಹಚ್ಚಲ್ಲೆಲ್ಲ ಕಬ್ಬು ಬಾಳೆ ಎಲೆ ಅವನ್ನೆಲ್ಲ ಹಚ್ಚಿರ್ತಾರೆ ನಡ್ರಿ.
ಅಮ್ಮ ಅಂಗಡಿ ಹಚ್ಚಿಲ್ಲ
ಹಚ್ಚಿಲ್ಲ ನಡ್ರಿ. ಫುಲ್ ಗದ್ದಲನ ಗದ್ದಲ ನೋಡ್ರಿ ಈಗ ಅಲ್ಲಿ ಮಾರ್ಕೆಟ್ ಒಳಗೆಲ್ಲ ಹೂವು ಹಣ್ಣು ಎಲ್ಲ ಸಿಗ್ತಾವಲ್ರಿ, ಹಂಗಾಗಿ ಫುಲ್ ಗದ್ದಲ ರೀ ನೋಡ್ರಿ ಅಲ್ಲಿ ಹಚ್ಚಾರ.
ನೋಡ್ರಿ. ದೀಪಾವಳಿ ಸ್ಪೆಷಲ್ ದೀಪ.
ನೂರ ಇಪ್ಪತ್ತು ರೂಪಾಯಿ ಕರ್ಕೊಡ್ರಿ.
ದೀಪಾವಳಿಗೂ ಭಾಳ ಅದಾರಿಪ್ಪ ವೆರೈಟಿ. ಇಲ್ಲೊಂದು ಐತಿ, ಇಲ್ಲೊಂದು ಐತಿ, ಇಲ್ಲೊಂದು ಐತಿ. ಹೆಂಗಂತ ಪ್ಯಾಕೆಟ್?
ಹತ್ತು ರೂಪಾಯಿ.
ನಮಗೆ ಬರೀ ಎಲಿ ಬೇಕಲ್ಲ
ಹಾಂ, ಎಲಿ ಬೇಕು ನಮಗೆ, ಎಲಿನೇ ಇಲ್ಲ.
ಅಣ್ಣ? ಹೆಂಗ್ರಿ ಬಾಳೆ ಎಲಿ ಹೆಂಗ್ರಿ? ಐವತ್ತು ರೂಪಾಯಿಗ ಜೋಡಿ ರೀ. ನಮಗೆ ಬರೀ ಎಲಿ ಬೇಕ್ರಿ. ಅಲ್ಲ ಎಲಿ ಎಲಿ ಬೇಕ್ರಿ ಬರೀ. ಅಣ್ಣ ಅದಾವನೇ ಅದಾವು ಎಲಿ. ಮಾರ್ಕೆಟ್ನಾಗ ಗದ್ದಲ ಭಾಳ ಐತಿ.
ಹ್ಞೂ, ಜಗ್ಗದ್ಲ ಐತ್ರಿ,
ತೊಗೊಂಡಿರಿಪ್ಪ ಬಾಳೆ ಎಲಿ. ಬಾಳೆ ಒಳಗೆ ಊಟ ಮಾಡಿದ್ರೆ ಮಸ್ತ್ ಅನಿಸ್ತೈತಿ, ಭಾರಿ ಮಜಾ ಬರ್ತೈತಿ. ಈಗ ಒಂದು ನಾಲ್ಕು ದಿನ ಅಮ್ಮ ಅಂಗಡಿ ಹಚ್ಚಂಗಿಲ್ಲ. ನಾಲ್ಕು ದಿನ ಅಂದ್ರೆ ದೀಪಾವಳಿ ಮುಗಿ ಮಟ್ಟ ಅಂಗಡಿ ಹಚ್ಚಂಗಿಲ್ಲ ನಮ್ಮ ಈಗ.
ಹಚ್ಚಂಗಿಲ್ರಿ ಈಗ. ಹಾಂ,
ಮನ್ಯಾಗ ರೆಸ್ಟ್ ಮಾಡ್ತಾರ ಆರಾಮ್.
ಹಚ್ಚಿದ್ರ ಒಮ್ಮಕ್ಲೆ ಗುರುವಾರ ಹಚ್ತಾರ, ಇಲ್ಲ ಅಂದ್ರೆ ಮತ್ತೆ ಸಂಡೇ ದಿನಾನ ರೀ.
ಹಾಂ ಹ್ಞೂ ತಗೊಂಬ. ಹೆಂಗೈತೆ ನಮ್ಮ ಓಣಿ ಸಂಧಿ? ನಮ್ಮ ಓಣಿ ಸಂಧಿ ಭಾರಿ ಮಜಾ ಐತಿ. ಬಂದೆ ನಮ್ಮ ಮನೆಗೆ.
ಕುಂತಾರ ಅಮ್ಮ ಸುಲ್ತಾನು.
ಮತ್ತೆ ತೊಗೊಂಬಂದ್ರೇನ್ರಿ ಸೀರೆ ದೀಪಾವಳಿಗೆ ರೀ?
ಹ್ಞೂ, ಸೀರೆ ಮತ್ತೆ ತಂದ್ವಿ ನೋಡ್ಬೆ. ದೀಪಾವಳಿಗೆ ಮತ್ತೆ ತಂದ್ವಿ, ಮತ್ತೆ ಹೋದ್ವು ಕಂಡಾಪಟ್ಟಿಗೆ ಸೀರೆ ಹೋದ್ವು.
ಹಾಂ, ಚಂದ ಚಂದ ಅದಾವಲ್ರಿ ಅವು, ಮೆತ್ತನೂ ಅದಾವ ರೀ.
ಹ್ಞೂ, ಚಂದ ಅದಾವ ಸೀರೆ, ಮೆತ್ತನೂ ಅದಾವ ಎಲ್ಲ.
ಹ್ಞೂ, ಎಂಥ ಗದ್ದಲ ಐತ್ರಿಪ್ಪ ಅಲ್ಲಿ ತಳಗ.
ಬೈ ಮತ್ತು ದೀಪಾವಳಿ ವಾ ದೊಡ್ಡ ಹಬ್ಬ ಅದು.
ನೀವು ಅಂಗಡಿ ಹಚ್ಚಲ್ಲೆಲ್ಲ ಬಾಳೆ ಎಲೆ ಕಬ್ಬು ಹಚ್ಚಾರ್ರಿ.
ಹೌದು, ಅದಕ್ಕೆ ಸಲಾಗಿ ಹಚ್ಚಿಲ್ಲ ಅಂಗಡಿನ.
ಹೌದು ಬಿಡ್ರಿ.
ಹ್ಞೂ, ಹಬ್ಬ ಆಗೋ ತನಕ ಹಚ್ಚಬಾರ್ದು ಅಂತಂದು ಹಚ್ಚಿಲ್ಲ.
ಹೌದೇನ್ರಿ?
ದೊಡ್ಡ ಹಬ್ಬ ಇದು ದೀಪಾವಳಿ ಅಂದ್ರೆ.
ಹೌದಮ್ಮ. ಎಲ್ಲರ ನಮಗೆ ಹಂಗೆ ಕಮೆಂಟ್ ಬರಾಕತ್ತವ್ರಿಪ್ಪ, ನೀವು ನೀವು ಯಾಕೆ ದೀಪಾವಳಿ ಮಾಡಾಕತ್ತೀರಿ ಹಂಗೆ ಹಿಂಗೆ ಅಂತೇಳಿ.
ಏನಂತ ನಾವು ಯಾವಾಗಲೂ ಮಾಡ್ಕೊಂತದೇವ, ನಮಗೆಲ್ಲ ಹಬ್ಬ ಅಂದ್ರೆ ಒಂದು. ನಾವು ಮೊದಲಿರ್ತ ಮಾಡ್ಕೊಂತದೆ, ಇವತ್ತು ನಿನ್ನೆ ಅಲ್ಲ. ಈಗ ಇಡೇ ಮಾಡಾಕತ್ತೆ ಅಂತ ಮಾಡಾಕತ್ತಿಲ್ಲ, ನಾವು ಸತತ್ ಮಾಡ್ಕೊಂತ ಅದೇವಿ.
ಹಾಂ ರೀ.
ನಮ್ಮ ಮನ್ಯಾಗ ಹಿರಿಯರು ಹೆಂಗೆ ಮಾಡ್ಕೊಂತ ಬಂದಾಗ ನಾವು ಅದ ಪದ್ಧತಿ ನಾವು ಮಾಡ್ಕೊಂತ ಹೊಂಟೇವಿ. ಏನು
ನಾವೇನು ಈಗ ಬ್ಲಾಗ್ ಸ್ಟಾರ್ಟ್ ಮಾಡೀವಿ ಅವಾಗ ಮಾಡಾಕತ್ತೀವಿ ಅನ್ನೋದೇನಿಲ್ಲಲ್ರಿ.
ಅನ್ನಂಗಿಲ್ಲ, ಯಾವಾಗಲೂ ನಾವು ಸೀರೆ ಏರಿಸಿ ಲಕ್ಷ್ಮಿಗೆ ಪೂಜೆ ಮಾಡಿ ನಾವು ವ್ಯಾಪಾರ ಮಾಡ್ತೇವೆ ಅಂದಿಂದಾಗೆಲ್ಲ ನಾವು ಹಬ್ಬ ಮಾಡ್ಕೊಂತಾನ ಅದೇವಿ.
ಹಾಂ ಹಾಂ ರೀ.
ಬೇಕಾದಾಗ ಬೇಕಾದ ಅನ್ಲಿ, ನಮಗೆಲ್ಲ ದೇವ್ರು ಒಂದು.
ಹಾಂ,
ನಾವು ದೇವ್ರು ಬಿಟ್ಟು ಯಾವಾಗಲೂ ಎರಡನೇ ಇಲ್ಲ, ದೇವ್ರು ಒಬ್ಬನ. ನಾವು ಹಾಂ ಯಾವ ಹಬ್ಬನೂ ಮಾಡ್ತೇವೆ ನಾವು.
ನಮ್ಮ ಹಬ್ಬನೂ ಮಾಡ್ತೀವಿ, ಅವ್ರ ಹಬ್ಬನೂ ಮಾಡ್ತಾರೆ ರೀ.
ದೀಪಾವಳಿ ಯಾವಾಗಲೂ ಮಾಡ್ಕೊಂತದೇವಿ. ಯಲ್ಲಮ್ಮ ಗುಡ್ಡಕ್ಕೆ ಹೋಗೋರಿಗೆ ಹಣಕಾಯಿ ಮಾಡ್ಸಕ್ಕೆ ಕೊಡ್ತೇವೆ, ಸಿದ್ದಪ್ಪಗೆ ಹಣಕಾಯಿ ಮಾಡಿಸ್ತೇವೆ, ಮೈಲಾರದ ಕಾಯಿ ಒಡಿಸ್ತೇವೆ.
ಹಾಂ,
ಏನು ಎಲ್ಲ ದೇವ್ರಿಗೆ ನಡ್ಕೊಂತೇವೆ ನಾವು. ನಾವು ಒಂದೇ ದೇವ್ರು ಅಂತಲ್ಲ, ಬೇಕಾದಾಗ ಬೇಕಾದ ಅನ್ಲಿ, ನಮ್ಗೆ ದೇವ್ರು ಅಂದ್ರೆ ಎಲ್ಲ ಒಂದೇ.
ಹೌದು ರೀ.
ಏನು ತೊಗೊಂಡಿ?
ಹಾಂ ಹ್ಞೂ,
ಹ್ಯಾಪಿ ಹ್ಯಾಪಿ. ಅಲ್ಲಿಂತ್ರ ಅಲ್ಲಿ ಮಟ್ಟ ಬರ್ತೇವೆ ನಾವು, ಇಲ್ಲಿ ಬಂದು ಬಿಡ್ಲಿಕ್ಕೆ ನೆನಪಾಕೈತಿ. ಈ ಮನೆ ನೋಡಿ ಹೆಂಗೆ ಮಾಡ್ರಿ ಲೈಟಿಂಗ್, ಏನು ಸೂಪರ್ ಐತೆ ನೋಡು.
ಹೌದು ರೀ. ಮದುವೆ ಐತೋ ಏನೋ ದೀಪಾವಳಿಗೆ ಮಾಡ್ಯಾರ ರೀ, ಅಂದ್ರನ ಹಾಕ್ಯಾರ ಅವ್ರ ಮನೆ ಮುಂದೆ.
ಹ್ಞೂ, ಏನು ಗೊತ್ತಿಲ್ಲ, ಲೈಟಿಂಗ್ ಮಾತ್ರ ಸೂಪರ್ ಮಾಡ್ರ. ತಳಗ ನಮ್ಮ ಮೂವಾರು ಮನೆ ಕಡೆ ಹೋಗಿ ಹೊಳ್ಳಿ ನಾವು ರಿಟರ್ನ್ ನಮ್ಮ ಮನೆಗೆ ಬರ್ಬೇಕಂತ ಹೇಳಿದ್ರೆ ಭಾಳ ಲೇಟ್ ಆಕತ್ರಿಪ್ಪ. ಬಂದ್ವಿ, ಬಂದು ಕೊಡ್ಲಿಕ್ಕೆ ಸುಮ್ಮನೆ ನೋಡ್ರಿ ರೊಟ್ಟಿ ಮಾಡತ್ತಾಳೆ. ಹೋಗಬೇಕಾದ್ರೆ ನೀ ಏನರ ಅಡುಗೆ ಮಾಡಿ ಇಟ್ಟು ಹೋಗಿದ್ದೆ ಅಂತ ಹೇಳಿದ್ರೆ ನಾವು ಬಂದು ಪಟ್ ಪಟ್ ಅಂತೇಳಿ ಊಟ ಮಾಡಿ ಮುಕ್ಳಾಗ ಬರ್ತಿತ್ತೆ.
ಹ್ಞೂ, ಹೌದು ರೀ.
ಬಟ್ ಹಂಗಿದ್ದಿಲ್ಲ.
ನಳ ಒಂದು ಬಂದಿತ್ತಲ್ರಿಪ್ಪ, ಆ ಕೆಲಸ ಈ ಕೆಲಸ ಮಾಡ್ಕೊತ ಕುಂತೀವಿ ನಾವು, ಅಡುಗೆನ ಮಾಡಲಿಲ್ಲ.
ಹ್ಞೂ,
ಇರಲಿ, ಈಗ ಏನಾಗಿಲ್ಲ.
ಈಗ ನೀ ರೊಟ್ಟಿ ಭಾಳ ಮಾಡಬೇಡ, ಸಾನ್ಯಾಗ ಒಂದು ಎರಡು, ನನಗೊಂದು ಎರಡು, ತಮ್ಮನ್ನಾಗ ಅರ್ಧ ಮಾಡಬೇಡ ಸಾಕು.
ಹ್ಞೂ ಹ್ಞೂ ಹ್ಞೂ.
ಪೂರ ಬೇಕು ನಿನಗೆ?
ಈಗ ನೋಡ್ರಿ ಊಟ ಅಂತೂ ಮಾಡಿದ್ರಿಪ್ಪ. ಟೈಮ್ ಹತ್ತುವರೆ ಆತ್ರಿ. ಈಗ ನಮ್ಮ ಮನೆಯವ್ರು ಅದು ಹೊಚ್ಚಲ್ಕೆಲ್ಲ ಈಗ ಪೇಂಟ್ ಹಚ್ಚಾಕತ್ತಾರೆ ರೀ. ಈಗ ಹಚ್ಚಿದ್ವಂದ್ರೆ ಬೆಳಕು ಹರಿದ್ರಾಗ ಆರಿ ಬಿಡ್ತೈತ್ರಿ ಅದು. ಆಯಿಲ್ ಪೇಂಟ್ ಅಲ್ರಿ ಅದು, ಮತ್ತು ಹುಡುಗರು ಅದೆಲ್ಲ ಹಿಡಿದ್ವು ಅಂದ್ರೆ ಕೈಗೆಲ್ಲ ಹತ್ತೈತ್ರಿ ಅದು. ಹಂಗಾಗಿ ರಾತ್ರಿ ಹಚ್ಚಿಬಿಟ್ಟು ಅಂದ್ರೆ ಬೆಳಕು ಹರಿಯೋ ಮಟ್ಟ ಅಂದ್ರೆ ಗಾಳಿಗೆ ಹಾರ್ಕೊಂಬಿಡ್ತೈತ್ರಿ ಅದು. ಟೈಮ್ ನೋಡ್ರಿ ಈಗ ರಾತ್ರಿ ಹನ್ನೊಂದುವರೆ ಆತ್ರಿ. ನಮ್ಮದು ಪೇಂಟ್ ಎಲ್ಲ ಹಚ್ಚೋದು ಮುಗೀತ್ರಿ. ಆಮೇಲೆ ನಮ್ಮ ಮನೆಯವ್ರಿಗೆ ಏನು ಮಾಡತ್ತಾರ ಅಂತ ಹೇಳಿದ್ರೆ ಅದು ಅಡುಗೆ ಮಾಡಾಕತ್ತಿಲ್ಲ.
ಅಡುಗೆ ಮಾಡತ್ತೇನೆ.
ಅವು ಪೇಪರ್ ಬಂದಿದ್ವಲ್ರಿ ನಮ್ಮ ಕಿಚನ್ ಕಟ್ಟಿಗೆ ಆರ್ಡ್ರ್ ಮಾಡಿದ್ವಲ್ರಿ, ಅವು ಬಂದವ್ರಿ.
ಹ್ಞೂ,
ಈಗ ಅವನ್ನ ಅಂಟಿಸ್ಬಿಡೋಣ ತಗೋ ಅಂತಂದು ಹೇಳಿ ಇದನ್ನು ಮಾಡತ್ತಾರ ಅವ್ರು. ಈಗ ಅಂಟಿಸ್ತೇವ್ರಿ ಅವನು. ಆದ್ರೆ ಇದು ಅರ್ಧಕ್ಕೆ ಆಗ್ತೈತ್ರಿ. ಮತ್ತೊಂದು ಆರ್ಡ್ರ್ ಮಾಡೀವ್ರಿ, ಅದು ನಾಳೆ ಅಥವಾ ನಾಡ್ದು ಬರ್ಬೋದು. ಎರಡು ಒಮ್ಮಕ್ಲೆ ಆರ್ಡ್ರ್ ಮಾಡೀವಿ ನಾವು ಇಂಥವು. ಅದು ಆ ಕಡೆಗೆ ಆಗ್ತೈತ್ರಿ, ಇದು ಇಲ್ಲಿ ಮಟ್ಟ ಅಷ್ಟೇ ಆಕತೈತ್ರಿ ಈಗ. ಆದ್ರೆ ಇದನ್ನು ಹಚ್ಚಿ ಬಿಡೋಣ್ರಿ.
ಯಾಕಂದ್ರೆ ಇನ್ನೂ ಸ್ವಲ್ಪ ಬಾಗ್ಲು ಮುಚ್ಬೇಕಂದ್ರೆ ಪೇಂಟ್ ಆರ್ಬೇಕು. ಅದು ಪೇಂಟ್ ಆರೋದ್ರೊಳಗೆ ಇದನ್ನು ಹಚ್ಚೋದು ಮುಗಿದು ಬಿಡ್ತೈತೆ ರೀ ನಮ್ದು. ಚಂದ ನೋಡ್ರಲ್ರಿ ಹಾಳೆ.
ಹ್ಞೂ
ಈ ಸಲ ಚಾದ ಕಿತ್ಲಿ ದೊಡ್ಡ ಅದಾವು.
ಹ್ಞೂ ಹೋದ ಸಲನೂ ಚಾದ್ ಕಿತ್ಲಿ ಇತ್ತೆ, ಆದ್ರೆ ಸಣ್ಣ ಇದ್ದು.
ಹಾಂ, ಚಾ ಕಿತ್ಲಿ ಬಿಸ್ಕಿಟ್ ಇದ್ವು ಹೋದ ಸರದ್ದು.
ಹ್ಞೂ
ಈ ಸರದ ಚಾ ಕಿತ್ಲಿ ಐತಿ. ಆಮೇಲೆ ಮತ್ತೇನೇನು ಹಣ್ಣಿನ ಇವು ಅದಾವು ಬಟ್ಲು
ಹ್ಞೂ
ಹಿಡಿಲ್ರಿ.
ಹ್ಞೂ
ಫೈನಲಿ ಈಗ ಒಂದು ಸೀಟ್ ಹಚ್ಚಿದ್ವಿ ರೀ ನಾವು. ಮತ್ತೊಂದು ಸೀಟ್ ಐತ್ರಿ, ಅದ್ರ ಮ್ಯಾಲೆ ಹಾಕತ್ರಿ ಈಗ ಅದು. ಇಲ್ಲಿವರೆಗೂ ಐತ್ರಿ ಈಗ ಅದು. ಇಲ್ಲಿವರೆಗೂ ನಾವು ಹಚ್ಚಿದ್ದೀರಿ ಫಸ್ಟಿಂದ.
ಸರಿ ಆತಾ ಈಗ.
ಹ್ಞೂ ಆಮೇಲೆ ನೋಡ್ರಿ ಅಷ್ಟು ಉಳಿತ್ರಿ ಗ್ಯಾಪ್. ಅವು ಏನು ನೆಕ್ಸ್ಟ್ ಬರ್ತಾವಲ್ಲ ರೀ, ಮತ್ತು ಆ ಕಡೆ ಅಂತ ಅಲ್ಲಿ ಮಟ್ಟ ಹಚ್ಬೇಕು ನೋಡ್ರಿ.
ಈ ಸಲ ಎಲ್ಲಿ ಮಟ್ಟ ಹಚ್ಚ ಹೋದ ಸಲ ಆಯ್ತಲ್ಲ ನಾವು ಎಷ್ಟು ಹಚ್ಚಿದ್ವಿ, ಈ ಸಲ ಹೆಂಗೆ ತೊಗೊಳೋಣ.
ಹೌದು, ಹಾಂ, ಕಟ್ ಮಾಡಿ ಹಚ್ಬೇಕದಿಲ್ಲ ರೀ ಅಲ್ಲಿಗೆ.
ಹ್ಞೂ
ಆತ್ರಿ ಅದು ಒಂದು ಸೀಟ್
ಹ್ಞೂ
ಕರೆಕ್ಟ್ ಆತು ನೋಡಲ್ಲ.
ಚಲೋ ಅದಲ್ಲ ಈಗ.
ಹ್ಞೂ ಮಸ್ತ್ ಆತ್ರಿ. ಅದಂದ್ರೆ ಗುಂಜು ಗುಂಜು ಆಗಲ್ಲಲ್ರಿ ಅದು, ಆ ಬುಕ್ ತೊಗೊಂಡು ತಿಕ್ಕಿದ್ವಿ ಅಂದ್ರೆ.
ಹ್ಞೂ ಅದು ಇದು ಬರ್ತಾವಲ್ಲ ಬಬಲ್ಸ್ ಹಿಂಗೆ ಕ್ಲಿಯರ್ ಆಗ್ಬಿಡ್ತಾವೆ.
ಹ್ಞೂ
ನಮಗೂ ಅಷ್ಟೊಂದು ಏನೇನು ಹಚ್ಚಾಕ ಬರಂಗಿಲ್ಲ ಹಿಂಗೆಲ್ಲ, ಸುಮ್ಮನೆ ಏನೋ ಟ್ರೈ ಮಾಡೀವಿ ನಾವು.
ಕರೆಕ್ಟ್ ಆತವ್ರ, ಆದ್ರೆ ಮಸ್ತ್ ಆತು ಮೆಲ್ಕ.
ಚಲೋ ಆತಲ್ಲ ಹಚ್ಚೋದು.
ಹ್ಞೂ ಮಸ್ತ್ ಆತ್ರಿ.
ಆ್ಯಕ್ಚುಲಿ ಇದು ನಾವು ಒಂದೊಂದನ್ನು ಆರ್ಡ್ರ್ ಮಾಡಿ ಎರಡು, ನಮಗೆ ಗೊತ್ತೂ ಇಲ್ಲ ಎಷ್ಟು ಪೀಸ್ ಬರ್ತಾವಂಥೇಳಿ.
ಹ್ಞೂ
ಇದು ಒಂದು ರೂಲ್ ಒಳಗೆ ಎರಡು ಪೇಪರ್ ಬಂದಾವ ಇವು.
ಉದ್ದಕ್ಕೆ ಬಂದವ್ರವು.
ಹ್ಞೂ ನಾವು ಲಾಸ್ಟ್ ಟೈಮ್ ಆರ್ಡ್ರ್ ಮಾಡ್ದಾಗತ್ತಲ್ಲ ಇವು ಸಣ್ಣ ಸಣ್ಣ ಬಂದಿದ್ದು. ಅಂದ್ರೇ ಒಂದು ಇದ್ರೊಳಗೆ ರೂಲ್ ಒಳಗೆ ನಾಲ್ಕು ಪೀಸ್ ಬಂದಿದ್ದಾವೆ ಅದಲ್ಲ.
ಇಷ್ಟಕ್ಕನ ಇದೈತಲ್ಲ ದೊಡ್ಡ ಸೀಟ್ ಬಂದೈತ ಇದು.
ಹ್ಞೂ ಹೌದಾ ಮತ್ತದ ಇದು ಒಂದ, ಇದು ಒಂದು, ಇದು ಎರಡು, ಇದು ಮೂರ, ಇದು ನಾಲ್ಕು.
ಹಿಂಗೆ ನಡಕ್ಕೆ ಹಿಂಗೆ ಅಡ್ಡಾಗಿ ನಾಲ್ಕು ಪೀಸ್. ಹಾಂ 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 ನಾಲ್ಕು ಪೀಸ್ ಬಂದಿದ್ದು ಹಂಗೆ.
ಅಷ್ಟಾದ ಮ್ಯಾಗ ಅರ್ಧಕ್ಕೆ ಸ್ಟಾಪ್ ಆಗೈತೆ ಅದು.
ಹ್ಞೂ
ಮತ್ತು ನಮ್ಮ ನಸರಿನ ಆರ್ಡರ್ ಮಾಡಿದ್ಲೆ, ಅದು ಬಂದ ಮ್ಯಾಗ ಮತ್ತು ನಾವು ಕಂಪ್ಲೀಟ್ ಮಾಡಿದ್ವಿ ಅದನ್ನು.
ಹ್ಞೂ ಇದು ಹಂಗಾತಲ್ರಿ.
ಹ್ಞೂ
ಇದಿಷ್ಟೇ ಆತು ನೋಡ್ರಿ ಈಗ. ಅದೆಷ್ಟು ಆಗಿತ್ತಂದ್ರೆ ಮಸ್ತ್ ಆಕಿತ್ತು ರೀ. ನಾವು ಎರಡು ಕೂಡ ಒಮ್ಮಕ್ಲ ಬರ್ತಾವು, ಎರಡು ಆರ್ಡ್ರ್ ಮಾಡಿಬಿಡ್ರಿ ಅಂತ ಹೇಳಿದ್ದೆ ನಾನು. ಅವ್ರು ಒಮ್ಮಕ್ಲೆ ಆರ್ಡ್ರ್ ಮಾಡಿದ್ರೆ ಆದ್ರೆ ನೋಡ್ರಿ ಅದು ಹಿಂದೆ ಮುಂದೆ ಬರತ್ತಿದ್ದು. ಚಂದ ಆತು ನೋಡ್ರಿ. ಆದ್ರೆ ಇದು ಕಲರ್ ಮಸ್ತ್ ಐತಲ್ರಿ.
ಹ್ಞೂ
ಟೈಮ್ ನೋಡ್ರಿ ಇವಾಗ ಕರೆಕ್ಟ್ ಆರು ಗಂಟೆ ಆಗೈತೆ ರೀ. ಈಗ ಎದ್ದೇನು ರೀ ನಾನು. ಇವಾಗೆಲ್ಲ ಸ್ವಲ್ಪ ಅಂಗಳ ಕಸ ಅದನ್ನೆಲ್ಲ ಹೊಡ್ಕೊಂಡು ಪಟ ಪಟ ಗ್ಯಾಸ್ ಕಟ್ಟಿ ಗ್ಯಾಸ್ ಅದನ್ನೆಲ್ಲ ತೊಳ್ಕೊತೇನೆ ರೀ. ತೊಳ್ಕೊಂಡು ನೀರು ಇಡ್ತೇನೆ ರೀ ಫಸ್ಟ್. ಜಳಕ ಮಾಡಿ ಪಟ ಪಟ ಅಂಥೇಳಿ ಬೇಳೆ ಹಾಕ್ತೇನೆ ರೀ. ಬೇಳೆ ಕುದಿಸ್ಕೊಂಡಿನ ಮೇಲೆ ಮತ್ತು ಆಮೇಲೆ ಕಟ್ನಮ್ರ ಆಮೇಲೆ ಹುಣಗ ಅದೆಲ್ಲ ರೆಡಿ ಆಗ್ತೈತೆ ರೀ. ಫಸ್ಟ್ ಈಗ ಬೇಳೆ ಹಾಕ್ತೇನೆ ರೀ.
ನೋಡಿರಿ, ನಾನು ಬ್ಯಾಳೆ ಹಾಕಿದ್ದೆ ರೀ. ಈಗ ಬ್ಯಾಳೆ ಕುದ್ಬಿಟ್ಟವ್ರಿ ನೋಡ್ರಿ. ಈ ಥರ ಕುದಿಸ್ಕೋಬೇಕ್ರಿ ಬ್ಯಾಳೆ ಸ್ವಲ್ಪವು, ಈ ಕಡೆ ಹಣ್ಣನ್ನಲ್ಲ ಈ ಕಡೆ ಗಟ್ಟಿನಲ್ಲ ಆ ಥರ ಕುದಿಸ್ಕೋಬೇಕ್ರಿ ಅವನ್ನ. ಆಮೇಲೆ ಕಟ್ಟನ್ನು ಈಗ ಈ ಗಡಿಗೆ ಒಳಗೆ ಬಸ್ಕೊಂಡೀನಿ ರೀ ನಾನು. ಕಟ್ನಾಮ್ರ ನಾನು ಗಡಿಗೆ ಒಳಗೆ ಮಾಡಾಕತ್ತೀನಿ ರೀ, ಭಾಳ ಟೇಸ್ಟ್ ಆಗ್ತೈತೆ ರೀ. ಈಗ ಇದಕ್ಕೆ ಬೆಲ್ಲ ಕೂಡಿಸ್ಕೊಂಬಿಡೋಣ ರೀ. ಇನ್ನು ನೋಡಿರಿ, ನಾನು ಕಟ್ನಾಮ್ರಕ್ಕೆ ಇಲ್ಲೆಲ್ಲ ರೆಡಿ ಮಾಡ್ಕೊಳಕತ್ತೀನಿ ರೀ. ಅದಕ್ಕೆ ಇಲ್ಲಿ ಒಣ ಕೊಬ್ಬರಿ ತೊಗೊಂಡಿನಿ, ಹಸೆ ಕರಿಬೇವು, ಕೊತ್ತಂಬರಿ. ಆಮೇಲೆ ಇಲ್ಲಿ ನಮ್ಮ ಮಾಮ ಕಟ್ನಾಮ್ರಕ್ಕೆ ಮಸಾಲೆ ಎಲ್ಲ ಕೊಡ್ರಿ ಅಂತಂದು ಹೇಳಿದ್ರೆ ಕೊಡ್ತಾರೆ ರೀ. ಅವ್ರು ಮೊನ್ನೆ ನಾವು ಊರಿಗೆ ಹೋದಾಗ ಕೊಟ್ಟು ಕಳ್ಸಿದ್ರು, ದೀಪಾವಳಿಗೆ ಹೆಂಗಿದ್ರೆ ಕಟ್ನಾಮ್ರ ಮಾಡ್ತೀರಲ್ಲ ತಗೋ ಅಂತಂದು ಹೇಳಿ. ಇಷ್ಟಕ್ಕೊಂದು ಎಲ್ಲ ಇದು ಕಟ್ನಾಮ್ರದ ಮಸಾಲೆ ನೋಡಿರಿ, ಇದು ಅಷ್ಟು ಎಲ್ಲ ಥರದ್ದು ಮಸಾಲೆ ಇರ್ತೈತೆ ರೀ ಇದ್ರೊಳಗೆ. ಇದು ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಿ ಹುರಿದು ಮಾಡಿದಂದ್ರೆ ಮಸ್ತ್ ಆಕತ್ರಿ. ಆಮೇಲೆ ಉಳ್ಳಾಗಡ್ಡಿ, ಒಣಮೆಣ್ಸಿನ್ಕಾಯಿ ಅವನ್ನೆಲ್ಲ ಹುರ್ಕೊತೀನಿ ರೀ. ಈಗ ಇವು ನೋಡಿರಿ, ಸಾರಿನ ಐಟಮ್ ಎಲ್ಲ ನಾನೀಗ ಕೆಂಪಾಗಂಗೆ ಹುರ್ಕೊಂಡಿರಿ ನಾನು. ಈ ಥರ ಹುರ್ಕೊಂಡ್ವಿ ಅಂತ ಹೇಳಿದ್ರೆ ಕಟ್ನಾಮ್ರ ಮಸ್ತ್ ಆಗ್ತೈತೆ ರೀ. ಎಲ್ಲನೂ ಹುರ್ಕೋಬೇಕ್ರಿ, ಇದು ಕರಿಬೇವು ಕೊತ್ತಂಬರಿ ಎಲ್ಲನೂ ಈ ಥರ ಹುರ್ಕೋಬೇಕ್ರಿ ಸ್ವಲ್ಪ ಎಣ್ಣೆ ಹಾಕಿ. ಆಮೇಲೆ ಇಲ್ಲಿ ಹುಣ್ಗಕ್ಕಿದೆಲ್ಲ ಬ್ಯಾಳೆ ಬೆಲ್ಲ ಎಲ್ಲ ಕುದ್ದು ಬಿಟ್ಟತ್ರಿ. ಈಗ ಇದು ಸ್ವಲ್ಪ ಆರಿತಂದ್ರೆ ಫಸ್ಟು ಹುಣ್ಗನ ಹಾಕ್ಕೊಂಡು ಆಮೇಲೆ ಅದ ಜಾರೊಳಗೆ ಇದನ್ನು ಸಾರಿಂದೆಲ್ಲ ಹಾಕೊಂಡ್ಬಿಡ್ತೀನಿ ರೀ. ಇದು ಹುಣ್ಗದ್ದು ಸ್ವಲ್ಪ ತಣ್ಣಗಾಗಬೇಕಲ್ರಿ, ಅಲ್ಲಿವರೆಗೂ ನಾನೀಗ ಬದ್ನಿಕಾಯಿ ಪಲ್ಯ ಮಾಡಾಕ ಇಲ್ಲೆಲ್ಲ ಇಟ್ಟಿನಿ ರೀ ಹಾಕಿ. ಆಮೇಲೆ ಇಲ್ಲಿ ಅನ್ನಕ್ಕೆ ಇಟ್ಟಿದ್ದೆ ರೀ ಕುಕ್ಕರ್ ಒಳಗೆ, ಅನ್ನ ಆಗೈತ್ರಿ. ಈಗ ಬದ್ನಿಕಾಯಿ ಪಲ್ಯನ ಕುದಿತೈತಿ, ಇವಾಗ ತಣ್ಣಗಾಗೈತಿ, ಹಾಕೊಂಡ್ಬಿಡ್ತೀನಿ ರೀ. ನಮ್ಮ ಸಾನಿಯಾನು ಎದ್ದು ಈಗೆಲ್ಲ ಹೆಚ್ಚು ಕೊಡೋದೆಲ್ಲ ಮಾಡಾಕತ್ತಾಳ್ರಿ ಆಕಿನ. ಈಗ ಬಜ್ಜಿ ಮಾಡಾಕ ಉಳ್ಳಾಗಡ್ಡಿ ಹೆಚ್ಚು ಅಂತಂದು ಹೇಳೀನಿ, ಸಣ್ಣಗೆ ಹೆಚ್ಚು ಕೊಡಾಕತ್ತಾಳ್ರಿ. ಇವ ನೋಡ್ರಿ, ನಮ್ದು ಕಟ್ನಮ್ರ ರೆಡಿ ಆಕತ್ತೈತ್ರಿ. ಅದೇನೆಲ್ಲ ಮಸಾಲೆ ಹುರ್ಕೊಂಡಿದ್ನಲ್ರಿ ನಾನು, ಅದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ಮತ್ತು ಈ ಕಟ್ಟ ತೆಗ್ದಿದ್ನಲ್ರಿ ನಾನು ಬ್ಯಾಳಿದು, ಅದ್ರೊಳಗನ ಎಲ್ಲ ಹಾಕೀನಿ ರೀ. ಈಗ ಅದನ್ನು ಮಸಾಲೆ ರುಬ್ಬಿದ್ದು, ಆಮೇಲೆ ಅರಿಶಿನ, ಉಪ್ಪು, ಹುಣ್ಸೆ ಹುಳಿ ಹಾಕ್ಬೇಕ್ರಿ ಇದಕ್ಕೆ. ಹುಣ್ಸೆ ಹುಳಿ ಹಾಕಿ ಅದನ್ನು ಸ್ವಲ್ಪ ಏನು ಹುಣ್ಗ ನಾವು ರುಬ್ಬಿರ್ತೀವಲ್ರಿ, ಅದನ್ನು ಒಂದು ಸ್ವಲ್ಪ ಚಮಚದಷ್ಟು ಇದ್ರೊಳಗೆ ಹಾಕಿ ಈಗ ಕುದ್ಸಕ್ಕೆ ಇಟ್ಟೀನಿ ರೀ. ಅದೆಲ್ಲ ಕುದ್ದಾದ್ಮೇಲೆ ಸ್ವಲ್ಪ ಟೇಸ್ಟ್ ನೋಡ್ಬೇಕು ರೀ. ಟೇಸ್ಟ್ ನೋಡಿ ಅದಕ್ಕೆ ಏನು ಕಡಿಮೆ ಐತೆ ನೋಡಿ ಹಾಕಿ ಒಗ್ಗರಣೆ ಕೊಟ್ಬಿಡ್ಬೇಕು ರೀ.
ಮಮ್ಮಿ, ಏನಿದು ಕಿಚನ್ ಕೊಟ್ಟಿ ಮಸ್ತ್ ಕಾಣತೈತಿ.
ಮಸ್ತ್ ಕಾಣಕತ್ತೈತೆ.
ಏನ್ ಮಮ್ಮಿ ಇದು ಇದು ನೋಡಿಲ್ಲ, ಚಾ ಹಾಕತ್ತಾರೇನ? ಪೈಸಾ ಬೀಳತೈತೇನು?
ಈಗ ಎದ್ದು ಬಂದೆ ಏನು ಭಾಳ ತಾತ?
ಹ್ಮ್. ಇಲ್ಲ, ಭಾಳ ತಾತಿ ಎದ್ದು ಬಂದು.
ಹೌದನಾ?
ಅಲ್ಲೇ ಒಂದ್ ಸ್ವಲ್ಪ ನನ್ನ ಕೈ ಕೈಲಿಂದ ಕೆಲಸ ಮಾಡಿದೆ.
ಹಾಂ
ಮಕ ತಕ್ಕೊಂಡ ಚಾ ಕುಡಿದು ಬರ್ತೇನೆ ಅಂತಂದು ಜಳಕ ಮಾಡಿ ಮತ್ತೆ ಹೊಕ್ಕಿನಲ್ಲಿ.
ಹಾಂ ಹ್ಞೂ ಅತ್ತ ಈಗ ನೋಡ್ರಪ್ಪ, ನಮ್ಮ ಸಾನೆ ಈಗ ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ ಎಲ್ಲ ಹೆಚ್ಚಿಟ್ಟಿದ್ಲಲ್ರಿ.
ಮಮ್ಮಿ
ಇವು ಎದಕ್ಕೆ ಅಂತಂದು ಹೇಳಿದ್ರೆ ಬಜ್ಜಿ ಮಾಡಾಕ್ರಿ. ಈಗ ಇದ್ರೊಳಗೆ ಉಪ್ಪು ಮತ್ತು ಅಜ್ವಾನ, ಸ್ವಲ್ಪ ಜೀರಿಗೆ, ಹಸಿ ಕಡಲೆಬೇಳೆ ಹಿಟ್ಟು ಅದನ್ನೆಲ್ಲ ಹಾಕಿ ಕಲಸಿಡ್ತೀನಿ ರೀ. ಇದು ಬಜ್ಜಿ ಹಿಟ್ಟು ಎಷ್ಟು ಚಲೋ ನೆನಿತೈತಲ್ರಿ, ಅಷ್ಟು ಚಲೋ ಬಜ್ಜಿ ಮಸ್ತ್ ಬರ್ತಾವೆ ರೀ. ಆಮೇಲೆ ನೆಂದದ್ದು ಹಿಟ್ಟು ಒಳಗೆ ಈಟ ಹಾಕಿದ್ನಂದ್ರೆ ಇಂತಿಂಥವು ಆಕಾವ್ರಿ ಬಜ್ಜಿ, ಅಷ್ಟು ಚಲೋ ಆಕಾವ್ ನೋಡ್ರಿ.
ಮಮ್ಮಿ, ಬಜ್ಜಿ ಮಾಡಾತಿ ಈಗ?
ಹಾಂ, ಬಜ್ಜಿ ಅಲ್ಮ ಅದು, ಬಜ್ಜಿಗೆ ಇದನ್ನು ಕಲಸಿಟ್ಟಿನೆಲ್ಲ ಹಿಟ್ಟು, ಉಳ್ಳಾಗಡ್ಡೆ ಅವನ್ನೆಲ್ಲ ಹೆಚ್ಚಿಕೊಟ್ಟಿದ್ದಲ್ಲ ನೀನು, ಹಾಕಿ ಅದನ್ನೆಲ್ಲ ಕಲಸಿಟ್ಟಿನಿ.
ಹಾಂ. ಹಾಂ. ಹ್ಞೂ.
ಇದು ಮೈದಾ ಹಿಟ್ಟಿದು ಕಡುಬು ಮಾಡಕ್ಕೆ ಮಾಡಾಕತ್ತೀನಿ ಈಗ.
ಹಾಂ ಹಾಂ.
ಮಮ್ಮಿ, ನಾನು ಮಾಡ್ಲಕ್ ಕಡುಬು.
ಹಾಂ ಬೇಡ.
ಬೇಕಾ ಮಾಡಿ.
ನೀ ಇದೇ ಸೀರೆ ಹಾಕೊಂತೀವಿ ಮಮ್ಮಿ?
ಹ್ಞೂ
ಹೋಗ.
ಮಮ್ಮಿ ದೀದಿ ನೋಡ ಸೀರೆ ಹತ್ಕೊಂತಾಳಂತ ಇಲ್ಲಿ ಚಲಕ್ ಹಿಡ್ದೈತಲ್ಲ, ಮತ್ತೆ ಹಿಂಗ್ ಹಿಡ್ಕೊಂತ ಅಡ್ಡಾಡ್ತಾಳೆ ಆಕಿ.
ಅದು ನಿನ್ನೆ ಸ್ವಲ್ಪ ಅದನ್ನು ನೆನಪಟ್ಟು ಮಲಮ್ ಹಚ್ಕೋಬೇಕಾಯ್ತು ಸಾನ್ಯ, ಕಡಿಮೆ ಆಕತ್ ನಿನಗೆ ರಾತ್ರಿ.
ನನಗೆ ನಿನ್ನೆ ಏನು ಅನ್ಸಿಲ್ತಲ್ಲ ಬಿಡು ಮಮ್ಮಿ.
ನೋಡಿ ನಿನ್ಗೆ ಎದ್ದು ಅಡ್ಡಾಡಕ್ಕೆ ಬರೋದು ಹೌದಿಲ್ಲ.
ಹ್ಞೂ
ಆಮೇಲೆ ಪಾರಾಮ್ಸಿ ತೆಗಿತಂದ್ರೆ ಒಂದು ಗುಳಿಗೆ ತೊಂಬ, ಚಳಕಿಂದ ಗುಳಿಗೆ ತೊಗೊಂಬರೋ, ನುಂಗು ಕಡಿಮೆ ಆಕತ್ತೇನ.
ಹ್ಞೂ ಹ್ಞೂ.
ಇವಾಗೆಲ್ಲ ಅಡುಗೆ ಆತ್ರಿಪ್ಪ. ಈಗ ಕಡುಬು ಒಂದು ಬಾಕಿ ಐತ್ರಿ. ಕಡುಬು ಮತ್ತು ಕಡುಬು ಕರ್ದಾದ್ಮೇಲೆ ಆ ಬಜ್ಜಿ ಕರಿತೀನಿ ರೀ. ಆಮೇಲೆ ಸಂಡ್ಗೆ, ಮೆಣ್ಸಿನ್ಕಾಯಿ, ಹಪ್ಪಳ ಅವನ್ನೆಲ್ಲ ಕರ್ದ್ವಿ ಅಂದ್ರೆ ಮುಗೀತ್ರಿ. ಆಮೇಲೆಲ್ಲ ಪೂಜೆಗೆ ರೆಡಿ ಮಾಡ್ಕೋಬೇಕ್ರಿ.
ಇವೇನ ಕಡುಬ?
ಕಡುಬು ರೀ ಅವು.
ಕಡುಬು ಭಾಳ ಮಾಡ್ತೀರಿ ಸ್ವಲ್ಪ ಮಾಡ್ತೀರಿ?
ಇಷ್ಟು ಹುಣ ಹುಣಗೈತಲ್ರಿ, ಇಷ್ಟು ಮಾಡೋದ್ರಿ.
ಹ್ಞೂ
ಆದ್ರೆ ಇದು ಪೂರ ಆಕತ್ತಿಲ್ಲ ಗೊತ್ತಿಲ್ಲ. ಅದು ನಾದಿದ್ದು ಹಿಟ್ಟು ಎಷ್ಟಾಗೈತೆ ನೋಡು, ಮೈದಾ ಹಿಟ್ಟು ಅಷ್ಟು ಮಾಡಿ ಉಳ್ಕಿದ್ದು ಎತ್ತಿಟ್ರಾತು.
ಹ್ಞೂ
ಮತ್ತಿನ್ನು ಹಾಂ ಮತ್ತು ಸಂಜೆ ಮುಂದೆ ಬಿಸಿ ಮಾಡಿದ್ರೆ ಆಕತಿ.
ಮತ್ತೊಮ್ಮೆ ಮಾಡೋದೇನ? ಮತ್ತೊಮ್ಮೆ ಮಾಡೋದೆ?
ಈಗ ಎಡಿಗೆ ಅದಾತಂದ್ರೆ ಸಾಕು. ಈಗ ಪಟ ಪಟ ಮತ್ತಿನ್ನು ಮುಂದೆ ಕೆಲಸ ಭಾಳ ಅದಾವೆ, ಎಲ್ಲ ಪೂಜೆಗೆ ರೆಡಿ ಮಾಡ್ಕೋಬೇಕು.
ಹ್ಞೂ ಚಾಲು ಮಾಡಿದ್ವಿ ಕರಿಯಾಗ.
ಹ್ಞೂ ಎಣ್ಣೆ ಕಾದತ್ರಿ.
ಹ್ಞೂ
ಇಷ್ಟು ತುಂಬಿದ್ದು ಕರೆದ್ರೆ ಆತಂತ ಕರೆ ಆತೇನೆ.
ಎಣ್ಣೆ ಕಾದ ಮ್ಯಾಗ ತಡಾನ ಮಾಡಂಗಿಲ್ಲ, ಪಟ್ ಪಟ್ ಹಾಕೇ ಬಿಡೋದು ಬಾಳ್ಗಳೋಗ.
ಹ್ಞೂ ಆಮೇಲೆ ಗಾಳಿ ಭಾಳ ಐತಲ್ಲ, ಗಾಳಿ ಬಿಡ್ತಂದ್ರೆ ಅವು ತುಂಬಿದ್ವೆಲ್ಲ ಹಿಟ್ಟು ಬಾಯಿ ಬಿಟ್ಟು ಬಿಡ್ತಾವ್ರಿ ಅವು.
ಹ್ಞೂ ಹ್ಞೂ ಈ ಕ ಪೇಪರ್ ಮಾತ್ರ ಭಾರಿ ಆಗೈತೆ, ಕಲರ್ ಇದೆ.
ಅದಕ್ಕೆ ಹೌದು
ಮೊದ್ಲೇಕಿಂದ ಅಷ್ಟೇನು ಇದು ಕಾಣ್ತಿದ್ದಿಲ್ಲ ಅದು, ಇದು ಮಾತ್ರ ಸೂಪರ್ ಐತಿ.
ಲುಕ್ ಕಾಣ್ತದಿಲ್ಲ ಅದು. ಆರ್ಡ್ರ್ ಮಾಡಿದ್ದು ಯಾರು ಹೇಳ್ರಿ?
ನಾನು
ಚಾಯ್ಸ್ ಮಾಡಿದ್ದ?
ನಾನು ಚಾಯ್ಸ್ ಆರ್ಡ್ರಿಗೆ ಭಾಳ ಫರ್ಕ್ ಐತಲ್ಲ.
ಹ್ಞೂ ಹ್ಞೂ
ಚಾಯ್ಸ್ ಮಾಡಿದ ಮ್ಯಾಗ ಆರ್ಡ್ರ್ ಮಾಡ್ಬೇಕಲ್ಲ, ಅದಕ್ಕಿಂತ ಮುಂಚೆ ಆರ್ಡ್ರ್ ಮಾಡೋಕೆ ಬರೋಂಗಿಲ್ಲ.
ಹೌದಾ. ಹ್ಞೂ ಹ್ಞೂ
ಒಂದು ಐವತ್ತು ಹಾಕಣ ಈಗ?
ನೋಡ್ಬೇಕ್ರಿ ಎಷ್ಟು ಆಕಾವ್ರಿ.
ಏನಾಗೋದಿಲ್ಲ,
ಅದ ಎಣ್ಸಿಲ್ರಿ ನಾವು.
ಎನಿಸ್ಬೇಕು ಎಷ್ಟು ಹಿಟ್ಟೊಳಗೆ ಎಷ್ಟು ಹಾಕಾವು, ಎಷ್ಟು ಹುನಗ ಒಳಗೆ ಎಷ್ಟು ಹಾಕಾವು ಅಂತೆಲ್ಲ ಅನಿಸ್ಬೇಕು. ಇಲ್ಲಿ ನೋಡ್ರಿ, ಇನ್ನೂ ಇಷ್ಟು ಅದಾವ ಮಾಡೋದು ಈಗ. ಅಂದ್ರೆ ಇವೆಲ್ಲ ತುಂಬ್ಯಾರ್ರಿ ಈಗ, ಇವು ಕರಿಬೇಕು. ಆಮ್ಯಾಗ ಇವತ್ತಿನ ಕ್ಲೈಮೇಟ್ ಮಾತ್ರ ಸೂಪರ್ ಐತ್ರಿಪ್ಪ. ಹೊರಗೆ ಬಿಸಿಲು ಐತಿ ಮಸ್ತಾಗಿ. ನೋಡ್ರಿ ಹೆಂಗೈತೆ ಕ್ಲೈಮೇಟ್, ಪೂರಾ ನೀಲಿ ಆಕಾಶ ಐತ್ರಿ ಇವತ್ತು ಮಸ್ತಾಗಿ. ಇನ್ನೊಂದೇನ್ರಿಪ್ಪ ಅಂತ ಹೇಳಿದ್ರೆ, ವರ್ಷ ವರ್ಷ ನಾವು ಆಕಾಶ ಬುಟ್ಟಿ ಬಿಡ್ತೀವಿ ರೀ. ಈ ಸಲ ನಾನು ತೊಂಬಂದೇನ್ರಾಗಿದೆ. ಐದು ಬಿಟ್ಟ ಮ್ಯಾಗ ಮತ್ತೊಂಬರೋದು ರೀ, ಮತ್ತೊಂಬರೋದು ಮತ್ತೆ ಬಿಡೋದು. ಅದು ಸಾನ್ಯ, ಅದು ಸಾನ್ಯ.
ಚಲೋ ಬರ್ತಿ ಬಿಡಪ್ಪ ನೀ. ಐದು ನೀನು ಹದಿನೈದು ತರ್ತೀನಿ.
ಹಾಂ, ಮತ್ತು ದೀಪಾವಳಿಯಾಗ ಅಂಥವೆಲ್ಲ ಬಿಡ್ಬೇಕು, ಅಂಥವೆಲ್ಲ ಮಾಡ್ಬೇಕು ಅಂದಾಗ ನಮ್ಮ ಮಜಾ ಬರ್ತೈತಿ.
ಯಾರು ಯಾರಿಗೆ ಮಜಾ ಬರ್ತೈತೆ ಇಲ್ಲ, ನಿಮಗೂ ಮಜಾ ಬರ್ತದ ಮಸ್ತ್.
ಎಸೇನು ಹೌದಾ? ನನಗೆ ಪಟ ಆರ್ಸಾಕ, ಈ ಆಕಾಶ ಬುಟ್ಟಿ ಬಿಡಾಕ ನನಗಂತೂ ಮಸ್ತ್ ಮಜಾ ಬರ್ತೈತಿ. ಯಾರು ಬೈಲಿ, ಯಾರು ಏನರ ಅನ್ಲಿ, ನಾ ಮಾತ್ರ ನನ್ನ ಮಜಕ್ಕೆ ಸ್ವಲ್ಪನೂ ಕೊರತೆ ಆಗಕ್ಕೆ ಕೊಡಂಗಿಲ್ಲ. ನಾ ಮಸ್ತ್ ಮಜಾ ಮಾಡುವ, ಬಿಂದಾಸಾಗಿ ಇರೋ ನಾನು.
ಇದನ್ನು ಟೇಸ್ಟ್ ಮಾಡ್ಬೋದನ?
ಏ ಬ್ಯಾಡ್ರಿ, ಇನ್ನೂ ಏನು ನಾವು ಟೇಸ್ಟ್ ಮಾಡಿಲ್ಲ, ಇನ್ನೂ ಏನಿಲ್ಲ, ಎಲ್ಲ ಪೂಜೆ ಆಗೋ ಮಟ್ಟ.
ಹ್ಞೂ ಹೌದೇನ? ತಮ್ಮನ ಅಲ್ಲೋಗ್ಯಾಳ?
ತಮ್ಮನ ನಜ್ಮಾರ್ ಮನೆಗೆ ಹೋದ್ಲ ಜಳಕ ಮಾಡಿ.
ತಮನ್ನಾ ಮತ್ತು ನಜ್ಮಾ ಅಪ್ಪ ಐತಲ್ಲ, ನಿನ್ನೆ ಜೇರಾಪದ್ ಮದ್ವಿ ಕ್ಯಾಶೆಟ್ ಹಾಕಿದ್ರ ಅವ್ರೆಲ್ಲಾರು ಅಳಾತಿದ್ರಲ್ಲ, ಇವ್ರು ಇಬ್ರು ಅಳಾಕತ್ಬಿಟ್ಟಾರ ಇಲ್ಲಿ.
ಹ್ಞೂ ಯಾಕೆ
ಮತ್ ನಾವು ಜೇರಾಪ ಕರೆದ್
ಮದುವೆ ಆಗಿ ಎಷ್ಟು ವರ್ಷ ಆದ್ ಗೊತ್ತನ ಸಾನಿಯಾ?
ಆರ್ ಆರ್ ವರ್ಷ.
ಹ್ಞೂ ಅದೇನು ಆಕೈತ್ರಿಪ್ಪ ಅಂತ ಹೇಳಿದ್ರೆ, ಫೀಲ್ ಬಂತಂತ ಹೇಳಿದ್ರೆ ಕಣ್ಣಾಗ ನೀರು ಆಟೋಮೆಟಿಕ್ ಬರ್ತಾವೆ ಅಲ್ಲ?
ತಮನ್ನಾ ಮತ್ತು ನಜ್ಮಾಪ ಸ್ಟಾರ್ಟ್ ಮಾಡ್ಬಿಟ್ಟಾರೆ.
ಹ್ಞೂ
ಹಾಂ, ಅಳಾಕೆ
ನಾನು ಯಾಸ್ಮಿನ ಅವ್ರು ನೋಡಿ.
ಅವರು ಮೊದ್ಲ ಇಬ್ರು ಕಣ್ಣು ಕಣ್ಣಾಗ ಇರ್ತಾವ ನೀರ್ ಮೇಲೆ. ಒಂದೀಟ ಹಾಂ ಒಂದೀಟ್ ಏನಾರ ಸ್ವಲ್ಪ ಫೀಲಿಂಗ್ ಆತಂದ್ರ ಚಾಲೂ ಅವ್ರಿಗೆ ಅಳಾಕ.
ನಸ್ಮಾಗ ತಮ್ಮನ್ನ ಆಗೋದಿಲ್ಲ. ಹಾಂ, ಆಲ್ ರೈಟ್, ಫೈನಲಿ ಈಗ ಕಡುಬು ಕರೆದಂತೂ ಕಂಪ್ಲೀಟ್ ಆಯ್ತು ರೀ. ನೋಡ್ರಿ ಇಲ್ಲಿ ಡಬ್ರಿ ತುಂಬ ಕಡುಬು. ಆಮ್ಯಾಗ ಈಗ ನೆಕ್ಸ್ಟ್ ಬಜ್ಜಿನೇ ಈಗ.
ಬಜ್ಜಿ ಕರಿಯೋದ್ರಿ ಈಗ. ಹ್ಞೂ
ಹ್ಞೂ ಬಜ್ಜಿ ಹಿಟ್ಟಂತೂ ಭಾರಿ ಆಗೈತಿ. ಆಮ್ಯಾಗ ಇಲ್ಲಿ ನೋಡ್ರಿ ಎಣ್ಣೆನೂ ಮಸ್ತ್ ಕದೈತಿ ಈಗ. ಈಗ ಏನಿಲ್ಲ ರೀ, ಪಟ ಪಟ ಅಂತೇಳಿ ಎಣ್ಣೆ ಒಳಗೆ ಹಾಕೋದೆ, ಚಾರ್ಪುರ್ ಚಾರ್ಪುರ್ ಅಂತೇಳಿ ಕರಿಯೋದೆ ಚಾಲು ಮಾಡಿ. ಎಣ್ಣೆ ಏನು ಕದೀತಿಲ್ಲ ಅದು,
ಕಾದತ್ ನಾನು ಸಣ್ಣ ಇಟ್ಟೇನಿ ರೀ.
ಕದೈತಲ್ಲ.
ಹ್ಞೂ ಈಗ ಕಡುಬು ಕರ್ದಿದ್ದೆ ಎಣ್ಣೆ
ಹ್ಞೂ ಇನ್ನೂ ಕರಿಯಂಥ ಐಟಮ್ ಭಾಳ ಅದಾವ ರೀ. ನಿಮಗೆ ನಾವು ಒಂದೊಂದು ಒಂದೊಂದು ತೋರ್ಸ್ಕೊಂತ ಹೋಕ್ಕೇವಿ, ನೋಡ್ಕೊಂತ ಹೋಗ್ರಿ. ಬಜ್ಜಿ ಏನು ಮಸ್ತ್ ಆಗ್ಯಾವಲ್ಲ.
ಮಸ್ತಿವಲ್ರಿ, ತೆಗಿತೀನಿ ತಡ್ರಿ.
ಹ್ಞೂ
ನಾನು ಉದ್ದಿನ ಬೇಳೆ ಕಡ್ಲೆಬೇಳೆ ಹಾಕಿ ಅವು ಮಸಾಲೆ ಮಾಡ್ಬೇಕಂತ ಮಾಡಿದ್ದೆ.
ಹ್ಞೂ ಹ್ಞೂ
ಅವು ಮನ್ ಮನಾರ ಯಾವಾಗ ಮಾಡಿದ್ನಲ್ರಿಪ್ಪ, ಬ್ಯಾಡ ಅಂತೇಳಿ ಇವು ನಾವು ಮಾಡಕ್ಕಂತ ಮತ್ತೆ ಇವು ಟೇಸ್ಟ್ ಚಲೋ ಆಗ್ಯಾವಲ್ರಿ ಇವು.
ಇವು ಮಸ್ತ್ ಆಗ್ಯಾವಲ್ಲ. ಹ್ಞೂ ನಾವು ಸಣ್ಣವರಿದ್ದಾಗ ದೀಪಾವಳಿ ಮಸ್ತ್ ಎಂಜಾಯ್ ಮಾಡೀವ್ರಿ. ಯಾಕಂತ ಹೇಳಿದ್ರೆ ಮೊದಲೈತಲ್ರಿ, ಯಾವ ಯಾವ ಅಂಗಡಿಯಾಗ ಪೂಜೆ ಹಾಕಿದ್ವಲ್ಲ, ಅಂಗಡಿ ಹೋಗಿದ್ವಿ ಸುಮ್ಮನೆ ನಾವು.
ಹಾಂ ಹ್ಞೂ
ಹೋಗಿ ಏನು ಮಾಡ್ತಿದ್ದೇವೆ ಅಲ್ಲಿ ಅಲ್ಲಿ ಸ್ವಲ್ಪ ಅಕ್ಕಿ ಕಾಳು ಹಾಕೋರ, ಅಲ್ಲಿ ಫೋಟೋ ಇಟ್ಟಿರ್ತಿದ್ರಲ್ಲ, ಅಕ್ಕಿ ಕಾಳು ಹಾಕಿದ ಕೂಡ್ಲೆ ಏನು ಮಾಡ್ತಿದ್ರು ಅವ್ರು, ಒಂದು ಪಾಕೆಟ್ ಒಳಗೆ ಚುರ್ಮರಿ ಉಂಡೆ ಇವೆಲ್ಲ ಇಡ್ತಿದ್ರು.
ಹ್ಞೂ ಪೇಡೆ. ಹ್ಞೂ
ಅದನ್ನ ಇಸ್ಕೊಂಡ್ ಬರ್ತಿದ್ವಿ ನಾವು. ನಾವು ಬಂದ್ಮ್ಯಾಗತ್ತಲ್ಲ ಮತ್ತು ನಮ್ಮ ದೋಸ್ತರ ಬಂದಿದ್ಕೋ, ಮತ್ತು ಮತ್ತೆ ಅವ್ರಿಗೆ ಹೇಳ್ತಿದ್ವಿ ನಾವು, ಯಾ ಅಂಗಡಿಗೆ ಹೋಗಲ್ಲ ಕೊಡಾತಾರ ಅಂತಿದ್ವಿ ಮತ್ತು ನಾವು. ನಾವು ಸಣ್ಣವ್ರದಾಗ ನನ್ಸ್ಕೊಂಡ್ಬಿಟ್ರೆ ನಾವು ಯಾಕಾರ ದೊಡ್ಡವ್ರು ಅದೀಪ ಅನ್ಸುತ್ತೆ ನಮಗೆ.
ನಮ್ಮ ಸಾನಿ <clears throat> ನಮ್ಮ ಸಾನಿಯಾರ ಅರ್ಶಿ ಅದು ಸಣ್ಣಕ್ಕಿದ್ದಾಗ ರೀ, ಅಲ್ಲಿ ಕುಂದ್ಗೋಳ ಅಣ್ಣಾರು ಅದಾರಲ್ರಿ ಅಲ್ಲಿ ತಳಗ, ಅವ್ರದ್ದು ಅಂಗಡಿ, ಆ ಅಂಗಡಿ ಪೂಜೆ ಮಾಡೋದ ನೋಡ್ಕೊಂತ ಕುಂದಿರ್ತಿದ್ರಿ ಇವರು.
ಹ್ಞೂ ಹ್ಞೂ ಹೌದಲ್ಲ.
ಹೊಳ ಮಳ ಹೊಕ್ಕಿದ್ರ ಅಂಗಡಿ ಒಳಗೆ ಪೂಜೆ ಮಾಡಕತ್ತಾರ ಇಲ್ಲ, ಪೂಜೆ ಮಾಡಕತ್ತಾರ ಇಲ್ಲ ಅಂತ ಹಣಿಕ್ ಹಣಿಕಾಗಿ ಬರಾರ.
ಹಾಂ ಹ್ಞೂ
ಪೂಜೆ ಮಾಡಾಕತ್ತೀವಿ ಅನ್ನೋದ್ರಾಗ ಅರ್ಶಿಯಾರಾಗಲಿ ಸಾನಿಯಾರ ಆಗಲಿ ಜುಕ್ಕೊಂದು ಓಡಿ ಬರಾರ.
ಹ್ಞೂ
ಆಗ ಆಮ ಪೂಜೆ ಕರ್ರೇಮ ಅಂತೇಳಿ ಹೋಗಿ ಅವ್ರು ಹಂಗೆ ಮಾಡ್ತಿದ್ರು ನೋಡ್ರಿ, ನೀವು ಮಾಡ್ದಂಗೆ ಇಸ್ಕೊಂಬರ್ತಿದ್ರು ಹೋಗಿ.
ಪಾಪನ ಏನು ಮಾಡಲ್ಲ ಹೌದಲ್ಲ?
ಇಲ್ರಪ್ಪ
ಹೌದು, ನೀ ಭಾಳ ಸೂಕ್ಷ್ಮ ಇದಿ.
ಕರೆ
ಮತ್ತು ನೀನು ನೀನಂದಲ್ಲ ಮೊನ್ನೆ ಬನ್ನಿ ಹಬ್ಬದ ದಿನ ನಾವು ಹಂಗೆ ಮಾಡ್ತಿದ್ವಿ ಹಿಂಗೆ ಮಾಡ್ತಿದ್ವಿ.
ಹಂಗೆ ಮಾಡೇನಿ, ಹಂಗೆ ಮಾಡೇನಿ, ಹಿಂಗೆ ಪೂಜೆಗೆ ಅದೆಲ್ಲ ಹೋಗ್ತಿದ್ದೆ ನಾನು.
ಹಾಂ ಹಾಂ ಅದ ಹಂಗೆ ಬೇರೆ ಹಿಂಗೆ ಬೇರೆ ಮತ್ತೆ.
ಹ್ಞೂ
ಹಾಂ, ನಮ್ದಂದ್ರೆ ಹಿಂಗೆ, ನಿಂದಂದ್ರೆ ಹಿಂಗೆ.
ನೀವು ಹಂಗೆ ಮಾಡಿದ್ರನ ಬನ್ನಿ ನೀವು ಹಂಗೆ ಮಾಡಿದ್ದಿಲ್ಲ, ನೀವು ಹಿಂಗೆ ಮಾಡಿದ್ರಿ.
ಹೆಂಗೆ? ಏ ನಾ ಭಾರಿ ಮಾಡಿದ್ವಿ ಬಿಡ. ಬನ್ನಿ ಬನ್ನಿ ಕೊಡ್ರ ಯಾರ ಇರಲಿ ಅವ್ರ ಕಾಲು ಬಿದ್ದ ಬಿಡ್ರು ನಾವು.
ಹಾಂ,
ಅಣ್ಣ ಏನಾಯ್ತಣ್ಣ? ಯಾಕಣ್ಣ?
ಅವರೇ ಬಸ್ಬೇಕು ನಮಗೆ. ನಾ ಹೇಳಪ್ಪ, ನಾನು ನಿನಗಿಂತ ಸಣ್ಣ ಓದೇನಿ, ನಿನಗೆ ದೊಡ್ಡ ಓದೇನಿ ಅಂತೇಳಿ. ಅದು ಭಕ್ತಿ ನಮಗೆ.
ಹೌದೌದೌದು.
ನಮಗೆ ಭಕ್ತಿ ಅಂತ ಹೇಳಿದ್ರೆ ತುಂಬಿ ತುಳ್ಕಾತೈತಿ.
ನೀವು ನೋಡಿದ್ರೆ ಗೊತ್ತಾಕತಿ ಎಷ್ಟು ಭಕ್ತಿ ನೀವು ಅಂತಂದು ಹೇಳಿ.
ಆ ಪರಿ ಭಕ್ತಿ ನಮಗೆ. ಈಗನ ಕಂಪ್ಲೀಟ್ ಆದ ಇಷ್ಟೇನ ಬಜಿ ಈಗ ಕಡುಬಾತ, ಬಜಿ ಆತ, ನೆಕ್ಸ್ಟ್ ಮತ್ತೆ ಶಾಂಡ್ಗಿ
ಇದು ಕಂಪ್ಲೀಟ್ ಆತ, ಸಾಕು. ಮತ್ತೆ ತೆಗಿಟೇನು ಹಿಟ್ಟು. ಸಂಡ್ಗಿ ರೀ, ಸಂಡ್ಗಿ ಹಪ್ಪಳ.
ಶಾಂಡ್ಗಿ ಹಪ್ಪಳ ಇಷ್ಟೆಲ್ಲ ಕರಿಬೇಕಲ್ಲ ನೋಡ್ರಿ.
ಹ್ಞೂ
ದೀಪಾವಳಿ ಮಾಡ್ದು ಅಂತ ಹೇಳಿದ್ರೆ ಸುಲಭ ಇಲ್ಲ. ಆಮ್ಯಾಲ ನಾವು ದೀಪಾವಳಿ ಮಾಡಾಕತ್ತ ಇವತ್ತು ಮಾಡಾಕತ್ತೀವಿ, ನಿನ್ನೆ ಮಾಡಾಕತ್ತೀವಿ ಅಂತೇನಿಲ್ಲ ರೀ. ನಾವೀಗ ಮಾಡಾಕತ್ತ ಕಡಿಮೆ ಕಡಿಮೆ ಅಂದರು ಐವತ್ತು ವರ್ಷದ ಮ್ಯಾಗತ್ತೆ. ಯಾಕೆ ಹೇಳ, ನಮ್ಮವ್ರಿಗೆ ವಯಸ್ಸೀಗ ಅರವತ್ತು ವರ್ಷದ ಮ್ಯಾಗ ಅದಾವನ ಈಗ, ಏನು ಹೆಚ್ಚಿಗೆ ಅದಾವ ಇನ್ನು?
ಹ್ಞೂ ಹ್ಞೂ ಇಲ್ಲ, ಯಾರ ಹೆಚ್ಚಿಗೆ ಅದಾವೆ ರೀ.
ಹ್ಞೂ ನಮ್ಮವ್ವಾರ ಅತ್ತಿ ಮತ್ತೂರ್ಲಿಂತ್ರ ಉಣಕಲ್ಲಿಗೆ ಮದುವೆ ಆಗಿ ಬಂದು ಗುಟ್ಲಿಂತ್ರನೂ ಮಾಡಾಕತ್ತಾರ ಅವ್ರು. ಏನು ಹಪ್ಪಳನೇ ಈಗ
ಹ್ಞೂ
ನೋಡಿ ಹೆಂಗಕ್ಕ ಹಪ್ಪಳ ದೊಡ್ಡ ಆಗವು. ಮತ್ತೊಮ್ಮೆ ನಾವು ಅಲ್ಲಿ ಯಾವ್ದೋ ಊರಿಗೆ ಹೋಗಿದ್ವಲ್ಲ ನಾವು,
ಇದಕ್ಕೆ ರೀ. ಹಾಂ, ರಾಜ ರಾಜಾ ಬಕ್ಷಿಯವ್ರ ಊರು ಐತಲ್ರಿ, ಯಾವ ಊರು ಅದು?
ಯಾವ ಊರು? ಹಾಂ ಹಾಂ ಹಾಂ
ಯಾವ್ದು ಐತೆ ಮರ?
ಅದು ಯಾವ್ದೋ ಊರೈತಿ, ನಿಮ್ಮ ಮಾಮವ್ರು ನಮಗೆ ಕರ್ಕೊಂಡು ಹೋಗಿದ್ರಲ್ಲಿ.
ಬಸವ ಕಲ್ಯಾಣ.
ಹಾಂ, ಬಸವ ಕಲ್ಯಾಣ.
ಹ್ಞೂ,
ಬಸವ ಕಲ್ಯಾಣ ಒಳಗೆ ಹಪ್ಪಳ ಏನ್ರಿಪ್ಪ, ದೊಡ್ಡ ದೊಡ್ಡ ಹಪ್ಪಳ. ಅಲ್ಲಿ ಹಪ್ಪಳ ಒಂದು ತಿಂದುಬಿಟ್ರೆ ರಗಡ್ ರಗಡ್ ಆಕತ್ ನೋಡ್ರಿ.
ಹೊಟ್ಟೆ ತುಂಬತತ್ರಿ.
ಅಂತ ಹಪ್ಪಳ ಇರ್ಬೇಕು, ಮಸ್ತ್ ಗಿರ್ಮಿಟ್ ಇರ್ಬೇಕು, ಬಜಿ ಇರ್ಬೇಕು, ಮಸ್ತ್ ಎಂಜಾಯ್ ಮಾಡ್ಬೋದು. ಅಲ್ಲಿ ಹಪ್ಪಳ ಸ್ಪೆಷಲ್ ಬಿಡವು.
ಹೌದು ಹೌದು ರೀ.
ಈಗಿನ ಶಾಂಡ್ಗಿ ಕರಿಯೋದು ನಾವು ನಮ್ಮ ಕೈಯಾರೆ ಮಾಡಿರುವಂಥ ಶಾಂಡ್ಗಿ ಇವು.
ಹಾಂ ರೀ, ಅಕ್ಕಿ ಸಂಡ್ಗಿ.
ಅಕ್ಕಿ ಶಾಂಡ್ಗಿ ಅಲ್ಲ, ಭಾರಿ ಪಳ್ಳಾಗ್ಯಾವ ಇವು.
ಹ್ಞೂ, ಹೌದು ರೀ.
ಹೋದ ವರ್ಷ ಐತಲ್ರಿ, ನಾವು ಕಷ್ಟಪಟ್ಟು ಒಂದು ಆಕಾಶ ಬುಟ್ಟಿ ಮಾಡಿದ್ದೆ, ಅದು ಹಾರ್ತ್ರಿ. ಆದ್ರೆ ಅಂಥ ಪರಿ ಹಾರಿಲ್ಲ ಅದು. ಸೊ ಮಾಡೋದು ಬೇಡ ಬೇಡ ಅಂಥೇಳಿ ನಾವು ಐತಲ್ರಿ ಈ ಸಲ ಹೋಗಿ ಆಕಾಶ ಬುಟ್ಟಿ ತೊಗೊಂಬಂದೇವಿ ನೋಡ್ರಿ. ಇವು ಮೂವತ್ತು ರೂಪಾಯಿಗೊಂದು, ಮೂವತ್ತು ರೂಪಾಯಿ ಕೊಟ್ಟು ತೊಗೊಂಡ್ರು ನೀವು ವೇಸ್ಟ್ ಆಗಂಗಿಲ್ಲ ರೀ. ಯಾಕಂತ ಹೇಳಿದ್ರೆ ಅದು ಮ್ಯಾಗ ಹಾರಕ್ಕೆ ಏನೇನು ಬೇಕಲ್ರಿ ಎಲ್ಲ ದುಡ್ಡು ಕೊಡ್ತಾರೆ ಅವ್ರು. ಕೊಟ್ಟ ಮ್ಯಾಗ ಇದನ್ನು ಭಾರಿ ಮಸ್ತಾಗಿ ಹಾರಿಸ್ಬೋದು ರೀ ನಾವು. ಇಲ್ಲಿ ನೋಡ್ರಿ, ಒಂದು ಗ್ರೀನ್ ಕಲರ್ ಐತಿ, ಒಂದು ಪರ್ಪಲ್ ಕಲರ್ ಐತಿ, ಒಂದು ರಾಣಿ ಕಲರ್ ಐತಿ, ಒಂದು ರೆಡ್ ಐತಿ.
ರೆಡ್ ಕಲರ್
ಇದಕ್ಕೇನಂತಾರೆ?
ಅದಕ್ಕೆ ರಾಣಿ ಪಿಂಕ್, ಅದು ರೆಡ್.
ಇದಕ್ಕೆ ರಾಣಿ ಪಿಂಕ್ ಅಂತಾರನೆ. ಆಮ್ಯಾಗ ಒಂದು ಆರೆಂಜ್ ಐತಿ. ಟೋಟಲ್ ನೋಡ್ರಿ ನಮ್ಮ ಕಡೆ ಐದು ಆಕಾಶ ಬುಟ್ಟಿ ಅದಾವು. ಐದೇನ್ರ ಕಡಿಮೆ ಆದೊಂದು ತಿಳ್ಕೊಂಡು ಸಣ್ಣ ನೀನು ಮತ್ತೋಗಿ ಮತ್ತೆ ನೋಡಂತೆ.
ಹ್ಮ್ ಅದ್ರಲ್ಲಿ ಬೆಕ್ಕ ನಮ್ ತಾತನ್ ಜಾಗ ತಗೊಂಡೈತಿ ಈಗ ಅದು.
ಹ್ಞೂ ಇದನ್ನ ಗಜರಿ
ಕ್ಯಾರೆಟ್.
ಕ್ಯಾರೆಟ್ ಇದಕ್ಕೆ ಈಗ
ಹ್ಞೂ ಕೋಸಂಬರಿ ಮಾಡಾಕ್ರಿ ಇದು. ಹೆಸರುಬೇಳೆ ನೆನೆ ಹಾಕಿದ್ದೆ ಅವನ್ನ, ಆ ಹೆಸರುಬೇಳೆ ಹಾಕಿ ಸೌತೆಕಾಯಿ ಕ್ಯಾರೆಟ್ ಎಲ್ಲ ಹಾಕಿ ಕೋಸಂಬರಿ ಮಾಡೋದು.
ಹ್ಞೂ ಅಂದ್ರೆ ಡ್ರೈ.
ಹಾಂ
ಇದೇನೈತಿಲ್ರಿ ಟಾಕಿ, ಇದು ಭಾಳ ಅಂದ್ರೆ ಭಾಳ ಹಳೆ ಟಾಕಿ ಇದೆ. ನಿನ್ನೆ ನಾವು ಕಿಚನ್ ಕಟ್ಟಿಗೆ ಪೇಪರ್ ಹಚ್ಬೇಕಂತೇಳಿ ಹೊರಗೆ ಇಟ್ಟಿದ್ವಿ. ಸೊ ಈಗ ಎಲ್ಲ ಕೆಲಸ ಆದ್ಮ್ಯಾಗ ಮತ್ತೆ ಇದನ್ನು ಒಯ್ದೆ ಅದ್ರ ಜಾಗಕ್ಕೆ ಶಿಫ್ಟ್ ಮಾಡ್ಬೇಕು ನೋಡ್ರಿ. ಈಗ ಕೋಸಂಬರಿ ರೆಡಿ ಆತ.
ಹ್ಞೂ
ಈಗೇನು ಮಾಡ್ಬೇಕಾ ಮಿಕ್ಸ್?
ಇದನ್ನು ಮಿಕ್ಸ್ ಮಾಡ್ಬೇಕ್ರಿ. ಊಟ ಮಾಡೋ ಮುಂದೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬೇಕ್ರಿ.
ಹ್ಞೂ
ಇದ್ರೊಳಗನ ಈಗ ಕರಿಬೇ ಆಮೇಲೆ ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ ಎಲ್ಲ ಹೆಚ್ಚಿ ಹಾಕೈತ್ರಿ.
ಹ್ಞೂ
ಈಗ ಉಪ್ಪು ಒಂದು ಹಾಕೊಂಬಿಟ್ವಿ ಅಂತ ಹೇಳಿದ್ರೆ ಕೋಸಂಬರಿ ರೆಡಿ ಆಕತ್ರಿ.
ಈಗೇನು ಶಮ್ಮೆ ವಾಷಿಂಗ್?
ಹಾಂ ರೀ. ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕಿ ತಿಕ್ಕಿದಂದ್ರೆ ಚಲೋ ಪಳ ಪಳ ಅಂತಾವು.
ಹ್ಞೂ ಹ್ಞೂ.
ಒಂದು ಫಸ್ಟ್ ತಿಕ್ಕೊಂಬಂದ್ಮೇಲೆ ಮತ್ತು ಮುಂದಿನ ಕಾರ್ಯಕ್ರಮ ಸ್ಟಾರ್ಟ್ ಮಾಡೋಣ ರೀ.